ಮಾಡಬೇಡಿ ತಪ್ಪು ಯಾರು ತಪ್ಪು ಮಾಡಿದ್ರೆ ನನಗೆ ನೀವೆಲ್ಲ ಅನುಭವಿಸ್ತೀರಿ.
ಕಾಂಗ್ರೆಸ್ ಪಾರ್ಟಿಗೆ, ನಾರಾಯಣ ಸ್ವಾಮಿಗೆ.
ಜೈ ಪಕ್ಷ ತಾಯಿ
जय बोलो S N Narayanswamy के, जय बोलो S N Narayanswamy के,
ತಾಯಿ ಯಾರೇ ಆಗಲಿ, ಆ ಪಕ್ಷಕ್ಕೆ ನಾವು ದುಡಿದ್ರೇನೆ ಇವತ್ತೆಲ್ಲ ನಮ್ಮನ್ನು ಕಾಪಾಡುತ್ತೆ ಪಕ್ಷ. ನನ್ನ ನೋವು ನಿಮ್ಗೆ ಯಾರು ಗೊತ್ತಿಲ್ಲ. ನನ್ನ ವ್ಯಾಪಾರದಲ್ಲಿ ಎಷ್ಟು ಹೊಡೆತ ಬಿತ್ತು, ನನ್ನ ಕುಟುಂಬದಲ್ಲಿ, ನನ್ನ ಸಂಬಂಧದಲ್ಲಿ. ಹೌದಾ, ಹೆಸರಿಗೆ ತಪ್ಪು ಮಾಡಿದನ? ತಪ್ಪು ಮಾಡಿಲ್ಲ ಅಂದ್ರೆ ಎಂ ಪಿ ಯಾಕೆ ಹೇಳ್ತಾ ಇದ್ದ? ಕಳೆದ ಬಾರಿ ಕೆಲವು ತಪ್ಪುಗಳಾಯ್ತು. ತಪ್ಪುಗಳಾಗಿದ್ದಕ್ಕೆ ಐದು ವರ್ಷಗಳ ಕಾಲ ಅನುಭವಿಸಿದ್ದೀವಿ. ಐದು ವರ್ಷಗಳ ಹೆಚ್ಚಾಗಿ ನಾನು, ನನ್ನ ವ್ಯಾಪಾರ, ನನ್ನ ಕುಟುಂಬ ಎಲ್ಲವನ್ನು ಕೂಡ ಬೀದಿ ತರುವ ಮಾಡ್ಕೊಂಡಿದ್ದೀನಿ. ಸುಮಾರು ಆ ಮಹಾನುಭಾವವನ್ನು ಮಾಡಿದ್ರಿಂದ, ಎಂ ಪಿ ಆಗಿದ್ದರಿಂದ, ಆ ಅಪಪ್ರಚಾರದಿಂದ ಸುಮಾರು ನೂರು ಕೋಟಿ ಕಳ್ಕೊಂಡಿದ್ದೀನಿ. ನಿಮ್ಗೆ ಯಾರು ಗೊತ್ತಿಲ್ಲ. ನನ್ನ ನೋವು ನಿಮ್ಗೆ ಯಾರು ಗೊತ್ತಿಲ್ಲ. ನನ್ನ ವ್ಯಾಪಾರದಲ್ಲಿ ಎಷ್ಟು ಹೊಡೆತ ಬಿತ್ತು, ನನ್ನ ಕುಟುಂಬದಲ್ಲಿ, ನನ್ನ ಸಂಬಂಧದಲ್ಲಿ. ಹೌದಾ, ಹೆಸರಿಗೆ ತಪ್ಪು ಮಾಡಿದನ? ತಪ್ಪು ಮಾಡಿಲ್ಲ ಅಂದ್ರೆ ಎಂ ಪಿ ಯಾಕೆ ಹೇಳ್ತಾ ಇದ್ದ? ಅವರ ಬೇಕಾದ ಅಧಿಕಾರಿಗಳನ್ನ ಹಾಕೊಂಡು ತಹಶೀಲ್ದಾರ್ನ ದಿನ ಬೆಳಗಾದ್ರೆ ಸರ್ವೆ, ನಾನಾ ಹಿಂಸೆಗಳು. ಒಂದ್ ಕಡೆ ವ್ಯಾಪಾರ ಹೋಯ್ತು, ಒಂದ್ ಕಡೆ ಮನಸ್ಸಿಗೆ ನೆಮ್ಮದಿ ಇಲ್ಲ. ಇಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ. ನಾನು ಹೇಳ್ತೇನೆ, ದಯಮಾಡಿ ತಪ್ಪು ಮಾಡಬೇಡಿ, ಮಾಡಬೇಡಿ ತಪ್ಪು ಯಾರು ತಪ್ಪು ಮಾಡಿದ್ರೆ ನನಗೆ ನೀವೆಲ್ಲ ಅನುಭವಿಸ್ತೀರಿ.
ಕಾಂಗ್ರೆಸ್ ಪಾರ್ಟಿಗೆ, ನಾರಾಯಣ ಸ್ವಾಮಿಗೆ.
ಜೈ
जय बोलो S N Narayanswamy के, जय बोलो S N Narayanswamy के।
ಪಕ್ಷ ತಾಯಿ ತಾಯಿ ಯಾರೇ ಆಗಲಿ, ಆ ಪಕ್ಷಕ್ಕೆ ನಾವು ದುಡಿದ್ರೇನೆ ಇವತ್ತೆಲ್ಲ ನಮ್ಮನ್ನು ಕಾಪಾಡುತ್ತೆ ಪಕ್ಷ. ತಾತ್ಕಾಲಿಕವಾಗಿ ಯಾರು ಹಣ ಕೊಡ್ತಾರೆ, ಯಾರೋ ಮಾಡ್ತಾರೆ ಅಂತೇಳಿ ತಾತ್ಕಾಲಿಕ ನಮ್ಮನ್ನು ನಾವು ಮಾಡಿಕೊಂಡು ಸ್ವಯಂ ಪ್ರತಿಷ್ಠೆಗೆ ಪಕ್ಷವನ್ನು ನಾವು ಅಡ ಇಟ್ಟು ಮಾಡಿದ್ರೆ ನಿಜವಾಗ್ಲೂ ಕೂಡ ನಾವೆಲ್ಲ ಕಷ್ಟ ಅನುಭವಿಸ್ತೀವಿ. ಒಳ್ಳೆಯವರ ಕೆಟ್ಟವರ ಮನೆ ಮನುಷ್ಯ ಇರಲಿ, ಕೆಲಸಕ್ಕೆ ಬರ್ತಾರೋ ಬರಲ್ವೋ ಮನೆ ಒಂದಿರ್ಲಿ, ಹೌದಲ್ಲ? ನಮಗೆ ಮನೆ ಒಂದು ಧೈರ್ಯ. ಇವತ್ತು ರೈಟು ರಾಂಗೋ ಕೆಲವರು ಮೋಸ ಮಾಡಿದ್ರು, ನನಗೂ ಚೂರಿ ಹಾಕಿದ್ರು, ಕೆಲವರು ಸಹಾಯ ಮಾಡಿದ್ರು, ಆದ್ರೂ ಕೂಡ ಗೆದ್ದಿರೋದಕ್ಕೆ ನಿಮಗೆ ಅಂತ ಒಬ್ಬ ಎಮ್ ಎಲ್ ಎ ಇದ್ದಾನೆ.
ಒಳ್ಳೇದು ಕೆಟ್ಟದ್ದು, ಸಣ್ಣದು ದೊಡ್ಡದು ಒಂದು ಫೋನ್ ಮಾಡ್ಬೇಕಾದ್ರೆ ತಡ್ರಪ್ಪ ಮಾ ಎಮ್ ಎಲ್ ಎ ಫೋನ್ ಬಂದು ಬರ್ತೀನಿ. ಒಂದ್ ವೇಳೆ ನಾನು ಗೆಲ್ಲದೆ ಇದ್ದಿದ್ರೆ ನೀವೆಲ್ಲ ಎಲ್ಲಿ ಹೋಗ್ತಾ ಇದ್ರಿ? ಯಾರು ಬಾಡಿ ಹೋಗ್ತಾ ಇದ್ರಿ? ಕಷ್ಟ ಬಂದಾಗ, ನೀವು ನೋವಾದಾಗ ಹೇಳ್ಕೊಳ್ಳೋಕೆ ಒಬ್ಬ ಮನುಷ್ಯ ಅಂತಿದ್ದೀನಿ. ಇನ್ನು ಕೇವಲ ಒಂದ್ ತಿಂಗಳು ಇಲ್ಲೇ ಬಂದ್ಬಿಡ್ತೀನಿ.